ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ಗೆ ಸ್ವಾಗತ. ನಾನು ಸುಭಾಷ್ ಮಳ್ಳೂರು. ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಸರ್ಕಾರದ ಅಭಿವೃದ್ಧಿ ಕೆಲಸಗಳ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಕುರಾನ್ ಪಠಣ ಮಾಡಿ ಮುಸ್ಲಿಂ ಸಮುದಾಯದ ಓಲೈಕೆಗಾಗಿ ಸರ್ಕಾರಿ ಅಧಿಕಾರಿಗಳನ್ನು ಬಳಸಿ ಸರ್ಕಾರಿ ಯಂತ್ರದ ದುರುಪಯೋಗ ಮಾಡಿದ್ದನ್ನು ಖಂಡಿಸಿ ವಿನೂತನವಾಗಿ ಬಿಳಿ ಪಂಜಿ ಬಿಳಿ ಅಂಗಿ ಧರಿಸಿ ಹೋಮ ಮಾಡುವ ಮೂಲಕ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುವ ಮೂಲಕ ಅಧಿಕಾರಿಗಳ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಕ್ರಮ ಕೈಗೊಳ್ಳಲು ಒತ್ತಾಯಿಸಲಾಯಿತು. ಶುಕ್ರವಾರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಶಾಸಕ ಅರವಿಂದ್ ಬೆಲ್ಲದವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ಓಲೈಕೆ ರಾಜಕಾರಣ ಧೋರಣೆಯನ್ನು ಹುಬ್ಬಳ್ಳಿಯಲ್ಲಿ ನಡೆದ ಸರ್ಕಾರದ ಅಭಿವೃದ್ಧಿ ಕೆಲಸಗಳ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಸರ್ಕಾರವು ಪಕ್ಷದ ಕಾರ್ಯಕ್ರಮವನ್ನಾಗಿ ಮಾಡಿ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಕುರಾನ್ ಪಠಣ ಮಾಡಿ ಮುಸ್ಲಿಂ ಸಮುದಾಯದ ಓಲೈಕೆಗಾಗಿ ಅಧಿಕಾರ ದುರುಪಯೋಗ ಮಾಡಿದ ಹಾಗೂ ಪಕ್ಷದ ಕಾರ್ಯಕ್ರಮದಲ್ಲಿ ಭಾಗಿಯಾದ ಜಿಲ್ಲಾ ಪಂಚಾಯತ್ ಸಿಇಒ ಹಾಗೂ ಪಾಲಿಕೆ ಆಯುಕ್ತರು ಶಿಷ್ಟಾಚಾರ ಉಲ್ಲಂಘಿಸಿ ಕಾಂಗ್ರೆಸ್ ಏಜೆಂಟರಂತೆ ಕೆಲಸ ಮಾಡಿದರ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಡಿಸಿ ಆವರಣದಲ್ಲಿ ವಿಶೇಷ ಹೋಮ ಪೂಜೆ ಮಾಡುವ ಮೂಲಕ ಬೇಸರ ವ್ಯಕ್ತಪಡಿಸಿ ಸರ್ಕಾರದ ಕ್ರಮ ಖಂಡನೀಯ, ಒಂದು ಸಮುದಾಯಕ್ಕೆ ಸೀಮಿತವಾಗುವ ರೀತಿಯಲ್ಲಿ ರಾಜ್ಯ ಸರ್ಕಾರ ಆಡಳಿತ ನಡೆಸುತ್ತಿದ್ದನ್ನು ಭಾರತೀಯ ಜನತಾ ಪಾರ್ಟಿ ಸಹಿಸಲಾರದು ಎಂದು ಶಾಸಕ ಅರವಿಂದ್ ಬೆಲ್ಲದ್ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಅರವಿಂದ್ ಬೆಲ್ಲದ್ ಹಾಗೂ ಸೀಮಾ ಮಸೂತಿ, ಜಿಲ್ಲಾಧ್ಯಕ್ಷರಾದ ತಿಪ್ಪಣ್ಣ ಮಜ್ಗಿ, ಶಿವು ಹಿರೇಮಠ್, ವಿಜಯಾನಂದ್ ಶೆಟ್ಟಿ, ಸಂಜಯ್ ಕಪಟ್ಕರ್, ಶಿವು ಮೆಣಸಿನಕಾಯಿ, ಮಂಜುನಾಥ್ ಮಲ್ಲಿಗವಾಡ್, ಮೋಹನ್ ರಾಮದುರ್ಗ್, ಬಸವರಾಜ್ ಗರಗ್, ಶ್ರೀನಿವಾಸ್ ಕೋಟ್ಯಾಣ್, ಮಂಜುನಾಥ್ ಕಾಟ್ಕರ್, ಯಲ್ಲಪ್ಪ ಸವನೂರ್, ಆನಂದ್ ಯಾವಗಲ್, ವಿಷ್ಣು ಕೊರಳಿ, ಸುರೇಶ್ ಬೇದ್ರೆ, ಬಸವರಾಜ್ ಬಾಳಗಿ, ಪ್ರಣೀತ್ ರಾಮನಗೌಡ್ರ, ಬಸವರಾಜ್ ಪುತ್ಳಿ, ಸುನೀಲ್ ಮೋರೆ, ಮಂಜುನಾಥ್ ಬಣ್ ಬಣ್ಣನ್ನವರ್, ಅಶೋಕ್ ವಾಲಿಕಾರ್, ರಮೇಶ್ ದೊಡವಾಡ್, ಮಂಜುನಾಥ್ ಹೆಸರೂರ್, ಅರುಣ್ ಅರ- ಅರಕೇರಿ, ಶಿವಾನಂದ್ ಭಜಂತ್ರಿ, ಪ್ರಮೋದ್ ಕಾರ್ಕೂನ್, ಪ್ರಮೋದ್ ಬಾಗಿಲದ್, ಅಮಿತ್ ಪಾಟೀಲ್, ಪುಷ್ಪಾ ನವಲಗುಂದ್, ಗೀತಾ ಪಾಟೀಲ್, ಮಾಲ್ತಿ ಹುಲ್ಕಟ್ಟಿ, ಚಂದ್ರಕಲಾ ಕೊಟಬಾಗಿ, ಸುನೀತಾ ಮುಳ್ಕರ್, ನೀಲವ್ವ ಅರಳ್ವಾರ್, ಪುಷ್ಪಾ ಮಜ್ಗಿ, ಶೋಭಾ ಭೋಜಂಗನವರ್, ರೂಪಾ ಚೌಧರಿ ಹಾಗೂ ಅನೇಕ ಉಪಸ್ಥಿತರಿದ್ದರು.
ಸರ್ಕಾರದಲ್ಲಿ ಆಡಳಿತದಲ್ಲಿದ್ದವರು ಎಲ್ಲಾರನ್ನೂ ಸಮ ರೀತಿಯಿಂದ ಸಮಚಿತ್ತದಿಂದ ನೋಡುವಂತದ್ದು ಅವಶ್ಯಕತೆ ಇರ್ತದೆ. ಎಲ್ಲಾರನ್ನೂ ಒಂದೇ ಭಾವದಿಂದ ನೋಡ್ಬೇಕು, ಎಲ್ಲಾರ್ಗೂ ಒಂದೇ ರೀತಿಯ ಆಡಳಿತವನ್ನು ಕೊಡಬೇಕು. ಆದ್ರೆ ಇವತ್ತು ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಸರ್ಕಾರದವರು, ಅವರ ಆಡಳಿತದ ಏಕಮಾವ ಏಕಮೇವ ಉದ್ದೇಶ ಆ, ಮುಸ್ಲಿಮರನ್ನು ಓಲೈಕೆ ಮಾಡುವುದಂತ ತಿಳ್ಕೊಂಡಂಗಾಯ್ತು. ಹಾಗಾಗಿ ಅವ್ರಿಗೆ ಸದ್ಬುದ್ಧಿಯನ್ನು ಕೊಡ್ಲಿ, ಅವ್ರಿಗೆ ಒಳ್ಳೆ ವಿಚಾರವನ್ನು ಕೊಡ್ಲಿ. ಅವ್ರಿಗೆ ವೋಟ್ ಮಾಡಿದವರು ಎಲ್ಲಾ ಸಮಾಜದವರು ಅದಾರ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಸಮಾಜದವರು ಅದಾರ. ಅವ್ರೆಲ್ಲಾರನು ಕೂಡ ಒಂದೇ ರೀತಿಯಿಂದ ನೋಡ್ಲಿ ಅಂತ ಹೇಳಿ, ಅವ್ರಿಗೆ ಒಳ್ಳೆ ಬುದ್ಧಿಯನ್ನು ಕೊಡ್ಲಿ ಅಂತ ಹೇಳಿ ಇವತ್ತು ರುದ್ರ ಪಠಣ ಮಾಡಿದ್ವಿ, ಇಲ್ಲಿ ವಚನ ಗೋಷ್ಠಿಯನ್ನ ಮಾಡಿದ್ವಿ, ಅದರ ನಂತರ ಹೋಮವನ್ನು ಕೂಡ ಆ, ಮಾಡಿದ್ವಿ. ಅದ್ರ ಮೂಲಕ ಅವ್ರಿಗೆ ಒಳ್ಳೆ ವಿಚಾರ ಕೊಡ್ಲಿ ಅಂತ ದೇವರಲ್ಲಿ ಬೇಡ್ಕೊಂಡಿದ್ದೇವೆ.
ಸರ್, ಕುರಾನ್ ಪಠಣ
ಕುರಾನ ಪಠಣ ಮಾಡೋದು ತಪ್ಪಲ್ಲ, ಎಲ್ಲಾ ಧರ್ಮದ ಆಚರಣೆ ಮಾಡೋದು ಕೂಡ ಸರಿ ಅದು. ಆದ್ರೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕುರಾನ್ ಪಠಣ ಮಾಡೋದರ ಔಚಿತ್ಯವನ್ನು ನಾವು ಪ್ರಶ್ನಿಸ್ತೇವೆ. ಹಾಗಾಗಿ ಅದ್ರ ಬಗ್ಗೆ ನಮ್ದು ಪ್ರಶ್ನೆ ಐತಿ. ಅದ್ರ ಜೊತೆ ಬೇರೆ ಧರ್ಮಕ್ಕೆ ನೀವು ಯಾಕೆ ಗೌರವ ಕೊಡೋದಿಲ್ಲ, ಕೇವಲ ಮುಸ್ಲಿಮರ ಉಲ್ಲೇಖನ ಯಾಕೆ ಮಾಡ್ತೀರಾ ಅನ್ನೋದ್ರ ಬಗ್ಗೆ ನಮ್ದು ಇದು. ಆಮೇಲೆ ಎರಡು, ಕುರಾನ್ ಪಠಣ ಮಾಡುವಂತ ಸ್ಥಳ ಯಾವ್ದು? ಸಿದ್ಧಾರೂಢನ ಸನ್ನಿಧಿನ. ಸಿದ್ಧಾರೂಢ ಮಠ ಸನಾತನ ಧರ್ಮದ ಮಠ. ಅಲ್ಲಿ ಅದ್ವೈತ ಸ- ತತ್ವ ಸಿದ್ಧಾಂತವನ್ನು ಬೋಧಿಸಿದವರು ಶ್ರೀ ಸಿದ್ಧಾರೂಢರು. ಆ ಅವರ ಮಠದಲ್ಲಿ, ಅವ್ರ ಪ್ರಾಂಗಣದಲ್ಲಿ ನೀವು ಕುತ್ಕೊಂಡು ಕುರಾನ್ ಪಠಣ ಮಾಡೋದು, ಮಾಡಿಸೋದು ಸರಿಯನ? ಯಾರನ್ನ ಓಲೈಕೆ ಮಾಡ್ಬೇಕು, ಎಷ್ಟರ ಮಟ್ಟಿಗೆ ಓಲೈಕೆ ಮಾಡ್ಬೇಕು, ಅದರ ಬಗ್ಗೆ ಸ್ವಲ್ಪ ಆದ್ರೂ ನಿಮ್ಗೆ ಕಲ್ಪನೆ ಬೇಕಲ್ಲ. ಅದ್ರ ಬಗ್ಗೆ ನಮ್ದು ವಿರೋಧ.